ಜನರ ಮನವಿ ಕೇಳುವ ತಾಳ್ಮೆಯನ್ನ ಕಳೆದುಕೊಂಡಂತಹ ಸಚಿವ ಇವರು. ಬಡ ರೈತನ ಗೋಳು ಕೇಳಲು ಮುಂದಾಗಲಿಲ್ಲ ಸಚಿವ. ಬಡ ರೈತರ ಸಾಲ ಮನ್ನಾ ಮಾಡಿ ಅಂತ ರೈತರು ಕೇಳ್ತಾರೆ. ಮನವಿ ಮಾಡಿದ ರೈತನನ್ನ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ ಲಾಡ್ ಸಾಬ್. ಏನು ಕೇಳಿದ್ರು ಕೇಂದ್ರ ಬಿಜೆಪಿ ಸರ್ಕಾರವನ್ನ ಕೇಳಿ ಅಂತ ಹೇಳ್ತಿದ್ದಾರೆ. ಏನೇ ಕೇಳಿದ್ರು ಕೂಡ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಕೇಳಿ ಅನ್ನೋದೇ ಪ್ರಶ್ನೆಯಾಗ್ಬಿಟ್ಟಿದೆ. ನೀವ್ಯಾಕೆ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಪ್ರಶ್ನೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ರೈತನ ವಿರುದ್ಧವೇ ಹರಿಹಾಯ್ದಿದ್ದಾರೆ ಸಚಿವ santosh lad. ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು ಕೂಡ ಬಿಜೆಪಿನ ಕೇಳಿ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. ಇನ್ನು ಜನ ಬಂದು ಕೇಳಿದ್ರು ಕೂಡ ಬಿಜೆಪಿಗೆ ಯಾಕೆ ಪ್ರಶ್ನೆ ಮಾಡಲ್ಲ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. ಮೊದಲು ಕೇಂದ್ರ ಸರ್ಕಾರಕ್ಕೆ ಕೇಳಿ, ಆಮೇಲೆ ನಮ್ಮನ್ನ ಪ್ರಶ್ನೆ ಮಾಡಿ ಅಷ್ಟೇ ಅಂತ ಕೇಳ್ತಾರೆ. ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಪ್ರತಿ ಬಾರಿ ಬಿಜೆಪಿನ ಕೇಳಿ ಬಿಜೆಪಿನ ಕೇಳಿ ಅನ್ನೋದೇ santosh lad ಅವರ ಉತ್ತರ. ಬಿಜೆಪಿನ ಕೇಳಿ ಅನ್ನೋದೇ ಬಾಯ್ಪಾಠವನ್ನ ಮಾಡಿಕೊಂಡಿದ್ದಾರೆ ಲಾಡ್ ಸಾಬ್ ಅವರು. ಸಚಿವ santosh lad ವಿರುದ್ಧ ಈಗ ಜನಸಾಮಾನ್ಯರು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಜನರ ಮನವಿಯನ್ನ ಕೇಳಬೇಕಾಗಿರುವಂತಹ ಸಚಿವರ ವರ್ತನೆಗೆ ಈಗ ಭಾರೀ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಬಡ ರೈತನ ಗೋಳು ಕೇಳಲು ಮುಂದಾಗಲಿಲ್ಲ ಸಚಿವ santosh lad. ಬಡ ರೈತರ ಸಾಲ ಮನ್ನಾ ಮಾಡಿ ಅಂತ ರೈತ ಕೇಳ್ತಾರೆ, ಆದ್ರೆ ಮನವಿ ಮಾಡಿದ ರೈತನನ್ನ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ ಲಾಡ್ ಸಾಹೇಬ್ರು. ಏನೇ ಕೇಳಿದ್ರು ಕೂಡ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಕೇಳಿ, ನೀವ್ಯಾಕೆ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಪ್ರಶ್ನೆ ಮಾಡಲ್ಲ ಅನ್ನೋದೇ ಇವರ ಉತ್ತರ ಆಗಿಬಿಟ್ಟಿದೆ. ಇನ್ನು ರೈತನ ವಿರುದ್ಧವೇ ಹರಿಹಾಯ್ದಿದ್ದಾರೆ ಸಚಿವ santosh lad ಅವರು. ಇನ್ನು ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು ಕೂಡ ಬಿಜೆಪಿನ ಕೇಳಿ ಬಿಜೆಪಿನ ಕೇಳಿ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. ಇನ್ನು ಜನ ಬಂದು, ರೈತರು ಬರ್ಲಿ ಜನ ಬರ್ಲಿ, ಯಾರೇ ಯಾವುದೇ ಒಂದು ಪ್ರಶ್ನೆಯನ್ನ ಕೇಳಿದ್ರು ಕೂಡ ಬಿಜೆಪಿ ಯಾಕೆ ಪ್ರಶ್ನೆ ಮಾಡಲ್ಲ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. ಅದರ ಜೊತೆಯಲ್ಲಿ ಮೊದಲು ಕೇಂದ್ರ ಸರ್ಕಾರಕ್ಕೆ ಕೇಳಿ ಆಮೇಲೆ ನಮ್ಮನ್ನ ಪ್ರಶ್ನೆ ಮಾಡಿ ಅಷ್ಟೇ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ ಸಚಿವ santosh lad. ಇನ್ನು ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಪ್ರತಿ ಬಾರಿ ಬಿಜೆಪಿನ ಕೇಳಿ ಅನ್ನುವಂತಹ ಉತ್ತರವನ್ನ ಕೊಡ್ತಾನೆ ಇರ್ತಾರೆ. ಬಿಜೆಪಿನ ಕೇಳಿ ಅನ್ನೋದೇ ಒಂದ್ ರೀತಿಯಲ್ಲಿ ಬಾಯ್ಪಾಠ ಆದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಸಚಿವ santosh lad ವಿರುದ್ಧ ಜನಸಾಮಾನ್ಯರು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ.
ಅದೇ ಇಲ್ಲಿ ಬೇರೆ ಪ್ರಶ್ನೆ ಅಲ್ಲ ಸರ್. ಯಾಕಂತಂದ್ರೆ ಆಂಧ್ರ ಪ್ರದೇಶದೊಳಗ ಕ- ಕ- ಆಂಧ್ರ ನಿಮ್ದ ಕಾಂಗ್ರೆಸ್ ಪ- ಪ- ಪಕ್ಷ ಐತಿ. ಕಾಂಗ್ರೆಸ್ ಒಳಗ ಎರಡು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ರಿ ಸರ್.
ನೀವೀಗ ಕಾಂಗ್ರೆಸ್ ಅಂತ ಶುರು ಏ ಕೇಳ್ರಿ ಕೇಳ್ರಿ ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡ್ಬೇಕಾಗ್ತದೆ.
ಸರ್ ಸರ್ ರೈ, ನಾ ಹೇಳ್ತೇನೆ ಕೇಳ್ರಿ ಸರ್. ನಾವು ಹೌದು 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 ಹೌದು.
ಹಾ, ಏನ್ ಹೇಳ್ರಿ?
ಈಗ ಅಲ್ಲಿ ಸರ್ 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 ಒಂದ್ ನಿಮಿಷ.
ಮತ್ ಕೇಂದ್ರದಲ್ಲಿ ನಾವು ಎಪ್ಪತ್ಮೂರು ಸಾವಿರ ಕೋಟಿ ನಾವು ಸಾಲ ಮನ್ನಾ, ಏ ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡೋದು, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡ್ತಿರೋದು.
ನಾನ್ ನಾನ್ ನನ್ನ ಪೂ ಸರ್ ಇನ್ನು ಮುಂದಿದೆ ಸರ್. ನೀವು ಸರ್ ಒಂದ್ ನಿಮಿಷ,
ನಾವು ಅಲ್ರಿ ರೀ ಕೇಳ್ರಿ, ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡೋದು. ಇಲ್ಲ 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 ನೀವು ಮನೆ ಕೇಳ್ರಿ, ನಾನು ಇಲ್ರಿ ರೀ ಕೇಳ್ರಿ ಇಲ್ಲಿ ಮೊದಲು.
ನನ್ನ ಮನವಿ ಕೇಳ್ರಿ, ನಾ ಕೇಳ್ರಿ. ಈಗ ಯಾಕಂತಂದ್ರೆ ಸರ್ ನೀವು ಹೇ- ಹೇಳ್ರಿ, ಆಂಧ್ರ ಪ್ರದೇಶದೊಳಗ ಕಾಂಗ್ರೆಸ್ ಪ್ರಣಾಳಿಕೆ ಪ್ರಕಾರ ಎರಡು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಿ.
ಹಾ ಹೇಳ್ರಿ ಹೇಳ್ರಿ. ಹೌದು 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 ಹೌದು
ಆ ಪ್ರಕಾರ ನೋಡಿದಂತ ನಡೆದಿದೆ, ತಪ್ಪೇನಿಲ್ಲ. ಆಮೇಲೆ ಇಲ್ಲೇ ಮಹಾರಾಷ್ಟ್ರದೊಳಗೆ ಮೂರು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಿ.
ಹೌದು ಹಾ ಹೌದು
ಇದು ಕಾಂಗ್ರೆಸ್ ಪಕ್ಷ. ನಮ್ಮ ಸ ಕರ್ನಾಟಕದೊಳಗೂ ಕಾಂಗ್ರೆಸ್ ಪಕ್ಷನೇ ಇದೆ.
ಹೌದು ಹಾ
ಹಾಗಾಗಿ ಅಲ್ಲಿಯೂ ನಿಮ್ದ ಸ- ಸರ್ಕಾರ, ಇಲ್ಲಿಯೂ ನಿಮ್ದ ಸರ್ಕಾರ ಇರೋದ್ರಿಂದ ಕರ್ನಾಟಕದೊಳಗೂ ಬಡ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ನಾವು ವಿನಂತಿ ಮಾಡ್ಕೊಂತೀವಿ.
ವೆರಿ ಗುಡ್ ವೆರಿ ಗುಡ್. ಒಂದು ಆಮೇಲೆ ಇದಕ್ಕೆ ಮೀಡಿಯಾ ಕೇಳ್ರಿ, ಇಲ್ಲಿ ಮೀಡಿಯಾ ಇರೋದ್ರಿಂದ ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಎಪ್ಪತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿ, ಅದನ್ನು ಹೇಳ್ರಿ ಫಸ್ಟ್.
ನಾ- ನಾವೇನ ಇದನ್ನ ಅನ್ನೋದಿಲ್ಲ ಸರ್. ಹಾ
ಅದು ಹೇಳ್ರಿ ಮೊದಲು, ಬಾಯಿಲಿಂದ ಹೇಳ್ರಿ, ಹೇಳ್ರಿ, ಬಾಯ್ ಬಿಟ್ಟು ಹೇಳ್ರಿ.
ಹಾ ರೀ.
ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಎಪ್ಪತ್ಮೂರು ಸಾವಿರ, ಕೇಳ್ರಿ ಒಂದ್ ನಿಮಿಷ, ಎಪ್ಪತ್ಮೂರು ಸಾವಿರ ಕೋಟಿ ಮನಮೋಹನ್ ಸಿಂಗ್ ಸರ್ಕಾರ ಸಾಲ ಮನ್ನಾ ಮಾಡಿತ್ತು.
ಅ-
ರಾಜ್ಯದಲ್ಲಿ ಎರಡ್ ಸಾವಿರ ಹದಿಮೂರು ಹದಿನೆಂಟನಲ್ಲಿ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಸಿದ್ದರಾಮಯ್ಯ ಸರ್ಕಾರ ಮನ್ನಾ ಮಾಡಿತ್ತು. ಕೋಪರೇಟಿವ್ ಸಾಲ ಯಾರು ಪಡೆದಿದ್ರು ಐವತ್ತು ಸಾವಿರವರೆಗೆ ಸಾಲ ಮನ್ನಾ ಮಾಡಿತ್ತು ಅಂತ ಅದನ್ನ ಹೇಳ್ಬೇಕಲ್ಲ, ಅದು ಹೇಳ್ರಿ ಮೊದಲು.
ಅದು ಎರಡ್ ಸಾವಿರದ ಹದಿನಾಲ್ಕು, ಅದು ಹಳೆ ಕತೆ ಬೇಡ ಸರ್. ನಮ್ಗೆ ಇವತ್ ಇವತ್ತಿಂದ ಹೇಳಿ ಸರ್.
ಏ ಯಾಕೆ ಹಳೆ ಕತಿ ಬೇಡ? ಯಾಕೆ ಹೇಳ್ಬ ಹಳೆ ಕತಿ ಹೇಳ್ಬೇಕು?
ಇವತ್ ದಿನನಿತ್ಯ ಸರ, ದಿನನಿತ್ಯ ರೈತ ಆತ್ಮಹತ್ಯೆ ಮಾಡ್ಕೊಳತ್ತಾನ.
ಹಳೆ ಕತಿ ಗುದ್ದಾಡಕ್ಕೆ ಏನ್ ಮಾತಾಡಂಗ್ ಹೇಳ್ರಿ? ಸೋಮನೆ ಏನ ಹಳೆ ಕತೆಗಳು ಏನ್ ದೇಶನ ಮಾಡ್ತಿಲ್ಲೇನು?
ಅವಾಗಿನ ರೈತ ಅಲ್ಲ, ದಿನನಿತ್ಯ ಆಗತೈತೆ ಬ- ಯ- ಸರ್, ಎಲ್ಲ ನಿಮಗೂ ಸಂಬಂಧ ಇದೆ ಸರ್.
ಮೋದಿ ಲೆಟರ್ ಬರ್ರಿ, ಮೋದಿ ಕೂಡ ಹೇಳ್ರಿ.
ವಿನಂತಿ ನೀವು ನಿಮಗೂ ಸರ್, ರಾಜಕೀಯ ಅಲ್ಲ ಸರ್, ಇದು ರಾಜಕೀಯ ವಿನಂತಿ.
ಆಯ್ತು, ಮತ್ ನೀವ್ ಹೇಳ್ರಿ, ನೀವ್ ಹಿಂಗ್ ರಾಜಕೀಯ ಮಾತಾಡಬಾರ್ದು. ಮತ್ತ ಬರೇ ಕಾಂಗ್ರೆಸ್ ಅಂತ ಯಾಕೆ ಹೇಳ್ತೀರಿ?
ನಾವು ವಿನಂತಿ ಮಾಡ್ತೀವಿ ಸರ್, ನಾವು ವಿನಂತಿ ಮಾಡ್ತೀವಿ ಸರ್.
ಅಲ್ರಿ, ಮತ್ ಬಿಜೆಪಿ ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು.
ಸರ್ ಕೇಳ್ರಿ, ನ- ನಮ್ಮ ಕ್ಷೇತ್ರ ಈಗ ಅದು ಹಳೆ ನೋಡ್ರಿ ಸರ್.
ಅಲ್ರಿ ಕೇಳ್ರಿ, ಸುಮ್ನೆ ಹಳೇದ್ಯಾಕ ಇದೇ ರೀ ಎರಡು ಸಾವಿರ ಇಪ್ಪ ರೀ, ನೀವು ಓದ್ಕೊಳ್ರಿ ಮೊದಲು.
ಈ ನಾವು ರೀಸೆಂಟ್ ಹೇಳ್ತೀವಿ ಸರ್. ಹಾ ಸರ್, ನಾವು ಓದ್ಕೊಟ್
ಇದೇ ಎರಡು ಸಾವಿರ ಇದೇ ಎರಡು ಸಾವಿರ ಮೊನ್ನೆ ಬರ್ತಕ್ಕಂಥ ಚುನಾವಣೆಯಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ರೈತರ ಆದಾಯ ದುಗುನಿ ಮಾಡ್ತೀವಿ ಅಂತ ಹೇಳಿದ್ರು. ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷನೇ, ಬಿಜೆಪಿ ಒಂದ್ ರೂಪಾಯಿನೂ ಮಾಡಿಲ್ಲ.
ಅದು ಅದು ಸೆಕೆಂಡ್ರಿ ಬಿಡ್ರಿ, ಹೋಗ್ಲಿ.
ಏನ್ ಸೆಕೆಂಡ್ರಿ ಬಿಡು ಅಂತಂದ್ರ ಏನ್ ಸೆಕೆಂಡ್ರಿ ಬಿಡು,
ಅಲ್ಲ ಅಲ್ಲ ಸರ್, ಇಲ್ಲಿ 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 ನಿಮ್ಮ ವಿಡಿಯೋ ಅದಾವು.
ಏನ್ ಬಿಡಿ ಅದಾವ
ಅದು ಯಾವ ಸರ್ ಬಿಡು ಏ ಬಿಡ್ರಿ ಸರ್. ಅಲ್ಲ, ಮ- ಮ- ಈಗ ಮಾಡ್ ಈಗ ಮಾಡ್ರಿ ಅನ್ನತ್ತೀವಿ ನಾವು. ಹಳೆ ಕತ್ತಿ ತಗೊಂಡು ನಾವೇನ್ ಮಾಡ್ ಸರ್ ಸರ್ ನಾವ್ ಏನಂತೀವಿ ವಿನಯ್ ನಾವು
ಕೇಳಕ್ ಹಂಡ್ರೆಡ್ ಪರ್ಸೆಂಟ್ ಹಕ್ಕಿದೆ. ನೀವು ಏನ್ ಹೇಳ್ಬೇಕಾಗಿತ್ತು ಅಲ್ಲಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ ಕೇಳ್ರಿ, ನೀವೇನ್ ಹೇಳ್ಬೇಕಾಗಿತ್ತು ಸರ್? ನಾವ್ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ ವೆರಿ ಗುಡ್ ಪಾಯಿಂಟ್. ಅದಕ್ಕೆ ನೀವು ಕಾಂಗ್ರೆಸ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳಿದ್ ಕಾಂಗ್ರೆಸ್ ಏನ್ ಮಾಡಿದ್ ಅಂತ ಹೇಳ್ಬೇಕಾಗಿತ್ತು, ಅದು ಹೇಳ್ಬೇಕಾಗಿತ್ತು.
ಹೌದು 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 ಬ- ಅದು ಪ್ರಣಾಳಿಕೆ ಈ ಈ ಈ.
ಬಿಜೆಪಿ ಎಲ್ಲಿ ಮಾಡಿಲ್ಲ. ಹತ್ತೊಂಬತ್ತು ಕೇಳ್ರಿ, ಹತ್ತೊಂಬತ್ತು ರಾಜ್ಯಗಳಲ್ಲಿ ಭಾರತ ದೇಶದಲ್ಲಿ ಬಿಜೆಪಿ ಇದೆ, ಹನ್ನೊಂದು ವರ್ಷ ಕೇಂದ್ರದಲ್ಲಿದೆ. ಯಾವ ರಾಜ್ಯದಲ್ಲಿ ರೈತರ ಸಾಲ ಬಿಜೆಪಿ ಒಂದ್ ರೂಪಾಯಿನೂ ಮಾಡಿಲ್ಲ. ಮಾಡಿದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲೂ ಕಾಂಗ್ರೆಸ್ ಸರ್ಕಾರ.